Hi everyone, welcome to Manvitha vlogs. ಇವತ್ತು ಮದುವೆ ಮನೆ ಸ್ಟೈಲಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿನ ಮನೇಲೇ ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾವಿಲ್ಲಿ ಮೂರು ಗಿಣಿ ಮಾವಿನಕಾಯಿ ತೊಗೊಂಡಿದ್ದೀವಿ. ಬೇರೆ ಮಾವಿನಕಾಯಿ ಕೂಡ ತಗೋಬೋದು ನೀವು ಬೇಕಾದರೆ, ಅಂದರೆ ಹುಳಿ ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಈ ಮಾವಿನಕಾಯಿನೇ ಚೂಸ್ ಮಾಡ್ಕೊಂಡಿದ್ದೀವಿ. ಮತ್ತು ಇದನ್ನು ಆದಷ್ಟು ಎಷ್ಟು ಸಣ್ಣಗಾಗುತ್ತೆ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ತೋರಿಸ್ತಾ ಇರೋ ಥರನೇ ಕಟ್ ಮಾಡಬೇಕು ಅಂತ ಏನಿಲ್ಲ, ಬೇಕಾದರೆ ನೀವು ಬೇರೆ ಶೇಪಲ್ಲಿ ಕೂಡ ಕಟ್ ಮಾಡ್ಕೋಬೋದು, ಬಟ್ ಸಣ್ಣದಾಗಿರ್ಬೇಕಷ್ಟೇ. ಈ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಮಾವಿನಕಾಯಿನೆಲ್ಲ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ಅದರಲ್ಲಿ ನೋಡ್ಕೊಳ್ಳಿ, ಆದಷ್ಟು ನೀರಂಶ ಏನೂ ಇರಬಾರ್ದು. ಇದಕ್ಕೆ ನಾವು ಎರಡು ಸ್ಪೂನಷ್ಟು ಪುಡಿ ಉಪ್ಪು ಹಾಕ್ತಾಯಿದ್ದೀವಿ. ಇದು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಇದಕ್ಕೆ ಕಲ್ಲುಪ್ಪು ಯೂಸ್ ಮಾಡಬೇಡಿ, ಪುಡಿ ಉಪ್ಪೇ ಹಾಕಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಜೊತೆಗೆ ಒಂದು ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು. ಇದು ಬರೀ ಕಲರ್ಗೋಸ್ಕರ ಯೂಸ್ ಮಾಡ್ತಾ ಇರೋದು, ಇದೇನು ಅಷ್ಟು ಖಾರ ಇರಲ್ಲ. ಅದ್ರ ಜೊತೆಗೆ ಒಂದು ಬಾಣಲೀಲಿ ಒಂದು ಸ್ಪೂನಷ್ಟು ಮೆಂತ್ಯ, ಒಂದು ಸ್ಪೂನಷ್ಟು ಸಾಸಿವೆ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕಾಗತ್ತೆ. ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಕೂಡ ಪುಡಿ ಮಾಡಿ ಇದನ್ನು ಇವಾಗ ನಾವು ಮಾವಿನಕಾಯಿ ಮಿಶ್ರಣಕ್ಕೆ ಇದನ್ನು ಕೂಡ ಹಾಕೋಬೇಕಾಗತ್ತೆ.
It helps the speaker
ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನೀವು ಮಾವಿನಕಾಯಿನ ತಗೊಂಡಾಗ ನೀಟಾಗಿ ಮೊದಲೇ ಅದನ್ನು ತೊಳೆದು ನೀರಲ್ಲಿ ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸಿ ಇಟ್ಕೊಳ್ಳಿ. ಇನ್ನು ಆದಷ್ಟು ನೀರು ಎಲ್ಲೂ ಮಿಕ್ಸ್ ಆಗದೆ ಇರೋ ಥರ ನೋಡ್ಕೊಂಡ್ರೆ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ದಿನ ಬರುತ್ತೆ.
lead his audience into the scene he describes
ಅದು ರೆಡಿಯಾಗಿದೆ. ಈಗ ಬಾಣಲಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಇಂಗು, ಜೊತೆಗೆ ಸ್ವಲ್ಪ ಸಾಸಿವೆ ಹಾಕಿ ಚಟಪಟ ಅಂತ ಸಿಡಿದ ಮೇಲೆ ನಾವು ಮಿಶ್ರಣ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಇನ್ಸ್ಟೆಂಟಾಗಿ ಮದುವೆ ಮನೆ ಸ್ಟೈಲ್ ಉಪ್ಪಿನಕಾಯಿ ಮನೇಲೇ ರೆಡಿ ಆಯಿತು. ತಿನ್ನೋಕ್ಕೂ ಅಷ್ಟೇ ಅಷ್ಟೇ ರುಚಿಯಾಗಿರುತ್ತೆ.
by creating an imaginary picture. Usually it's something that
ಇದಿಷ್ಟು ರೆಡಿ ಆದಮೇಲೆ ಇದನ್ನು ನೀವು ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಒಂದು ದಿನ ಇದನ್ನು ಈಚೆನೆ ಹಾಗೆ ಇಡಬೇಕಾಗತ್ತೆ. ಅನ್ ಆಮೇಲೆ ಇದನ್ನು ಫ್ರಿಜ್ಗೆ ನೀವು ಇಟ್ ಎತ್ತಿಟ್ಕೋಬೋದು. ಇದನ್ನು ನೀವು ಎರಡು ಮೂರು ತಿಂಗಳವರೆಗೂ ಕೂಡ ಯೂಸ್ ಮಾಡ್ಬೋದು, ಏನೂ ಕೆಟ್ಟೋಗಲ್ಲ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇ Manvitha vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.